ಮೊದಲ ಭೇಟಿ ಅಂತ ಹೇಳಿದ್ರೆ ಅವರ ಶ್ರೀಮತಿ ಬಂದರು, ಮಗನ್ನೂ ಕರ್ಕೊಂಡ್ಬಂದಿದ್ರು. ಇಬ್ಬರೂ ಒಂದು ಸ್ವಲ್ಪ ಹೊತ್ತು ಕಣ್ಣೀರು ಹಾಕಿದ್ರು. ನಂತರ ಆ್ಯಕ್ಚುಲಿ ಹೇಳಬೇಕು ಅಂದರೆ Vijayalakshmi she is a very good lady. ಅವರೇ ಫಸ್ಟು ಹೇಳಿದ್ರು, ಆಗಬಾರ್ದಿತ್ತು ಆಗಿದೆ, ಇನ್ನು ಮುಂದೆ ನಾವು ಚೆನ್ನಾಗಿರೋಣ, ಮಗುಗೋಸ್ಕರ ಭವಿಷ್ಯಕ್ಕೋಸ್ಕರ ಮಾಡೋಣ ಅಂದ್ಬಿಟ್ಟು ಅಂತ ಹೇಳಿದಾಗ ಆಯಿತು, ನನ್ನಿಂದನೂ ದುಡುಕಾಗ್ಬಿಟ್ಟಿದ್ದೀನಿ ನಾನು, ಮುಂದೆ ಈ ರೀತಿ ಆಗದೆ ಇದ್ದಂಗೆ ನಾವು ಚೆನ್ನಾಗಿರೋಣ ಅಂದ್ಬಿಟ್ಟು ಅಂತ darshan ಹೇಳ್ಬಿಟ್ಟು ಅವತ್ತೆಲ್ಲ ಭಾಳ I was feeling very happy. ಯಾರಿಗೆ ತೊಂದರೆ ಕೊಟ್ಟಿದ್ದೀನಿ ಅಂತ ಎಲ್ಲ ಹೇಳ್ತಿದ್ರಲ್ಲ, ಅದೇ ಹುಡುಗಿ ಪಾಪ ಬಂದು ಮಗನ್ನು ಕರ್ಕೊಂಬಂದು ಅವ್ರಿಗೆ ಸಮಾಧಾನ ಮಾಡಿದ್ರಲ್ಲ, really she is great lady.
ಪಶ್ಚಾತ್ತಾಪ ಏನಾದರೂ ಅವ್ರು ಕಾಡ್ತಿತ್ತ ಸರ್ ಆ ಸಂದರ್ಭದಲ್ಲಿ? ನಿಮ್ಮ ಜೊತೆ ಏನಾದರೂ ಹೇಳ್ಕತ್ತಿದ್ರೆ? ಸಾಮಾನ್ಯವಾಗಿ ಕೈದಿಗಳ ಜೊತೆ ಜೈಲು ಅಧಿಕಾರಿಗಳು ಮಾತಾಡ್ತಾ ಇರ್ತಾರೆ, ಆ ಸಂದರ್ಭದಲ್ಲಿ ಏನಾದರೂ ಹೇಳ್ಕೊಂಡಿದ್ರ ಅಂತ?
ಸರ್, ಏನಕ್ಕೆ ಹಿಂಗಾಯ್ತು ಅಂತ ಗೊತ್ತಿಲ್ಲ. ಮೂರನೇ ವ್ಯಕ್ತಿಗಳು ಕೆಲವರೆಲ್ಲ ಏನೋ ಮಾಡಿ ಮನ್ಸು ಕೆಡಿಸಿ ಈ ಥರ ಎಲ್ಲ ಆಗಿರ್ತವೆ ಸರ್. ಈಗ ರಿಯಾಲಿಟಿ ಏನು ಅಂತ ಗೊತ್ತಾಗಿದೆ. ಮಾಡಿದ್ರ ಬಗ್ಗೆ ಭಾಳ ಇದು ಅಷ್ಟೆಲ್ಲ ನಾನು ಆ ಹುಡುಗಿಗೆ ತೊಂದರೆ ಕೊಟ್ಟೆ ಅಂತ ಇದ್ರೂ ಆಕೆನೇ ಬಂದು ನನಗೆ ಸಮಾಧಾನ ಮಾಡಿ ನನ್ನ ಮಗನ್ನ ಕರ್ಕೊಂಬಂದು ತೋರಿಸಿ ನನ್ನ ವಾಪಸ್ಸು ಹೊಸ ಜೀವನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಮತ್ತೆ ಯಾವುದು ಇಂಥ ಇದಕ್ಕೆ ಬರಲ್ಲ ಅಂದ್ಬಿಟ್ಟು ಅಂತ ಅವಾಗ ಹೇಳಿದ್ದಿದ್ದು, ಯಾವುದೇ ಕೃತ್ಯಕ್ಕೂ ಭಾಗವಹಿಸಲ್ಲ, ಚೆನ್ನಾಗಿರ್ತೀನಿ ಅಂತ. ನನ್ನ ಅಭಿಮಾನಿ ತಂಡ ಭಾಳ ಇದೆ, ನನ್ನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋರು ಭಾಳ ಇದ್ದಾರೆ, ನಂದೊಂದು ಫ್ಯಾಮಿಲಿ, ನಮ್ಮ ತಾಯಿ ಅಣ್ಣ ಎಲ್ಲ ಇದ್ದಾರೆ.
ಅವ್ರಿಗೆಲ್ಲ ಕ್ಷಮೆ ಕೇಳಿ ಏನಾದ್ರು
ಹಾಂ, ಅವ್ರಿಗೆಲ್ಲರಿಗೂ ಒಳಗಡೆಯಿಂದನೇ ಅಭಿಮಾನಿಗಳಿಗೆ ಎಲ್ರಿಗೂ ಬೇಸರ ಆಗಿದ್ದರೆ
ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರೆ
ಕ್ಷಮೆ ಕೇಳ್ತೀನಿ, ಹೊರಗಡೆ ಹೋದ್ಮೇಲಿಂದ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿಬಿಟ್ಟು ಎಲ್ಲ ಆಯಿತು. ಬಟ್ ವಿಧಿ ಅಂತಿರ್ತದಲ್ಲ ಸರ್, ಅದೇ ಬಿಡುಗಡೆ ಆಗೋ ಟೈಮಲ್ಲಿ ಬಂದು ಎಲ್ಲರಿಗೂ ಸ್ಟಾಫ್ ಅವ್ರಿಗೆಲ್ಲರಿಗೂ ನಿಮ್ಮೆಲ್ಲ ಕೋಆಪ್ರೇಷನ್ನು ಮತ್ತು ಗೈಡೆನ್ಸ್ ಭಾಳ ಒಳ್ಳೇದಿತ್ತು, ಹೋಗಿ ಬರ್ತೀನಿ ಅಂತ ಎಲ್ಲರಿಗೂ ಕೈ ಮುಗಿದು. ನಾವು ಎಲ್ಲರಿಗೂ ಆ ಮಾತನ್ನ ಕೇಳೋದೇ ಇಲ್ಲ ಜೈಲಲ್ಲಿ. ನಾವು ಹೋಗ್ತೀನಿ ಅಂದ್ಬಿಟ್ಟು ಹೋಗು ಅಂತ ಮೊದಲೇ ಹೇಳುವ, ಬಟ್ ಇವರು ಸಡನ್ನಾಗಿ ಹೇಳ್ತಾರೆ ಅಂತಲೂ ನಮಗೆ ಗೊತ್ತಿರಲಿಲ್ಲ, ಹೇಳಬಾರ್ದು ಅಂತ ಅಂದ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಒಟ್ಟಲ್ಲೇ ಕಾಕತಾಳೀಯ ಹೋಗಿ ಬರ್ತೀನಿ ಅಂದರು. ನೋಡಿ ಈಗ ಈ ಥರ ಇದೆ ವಿಧಿ ಮುಂದಗಡೆ ಯಾರು ಏನೂ ಇಲ್ಲ ಸರ್.
ಟೈಮು, ಬ್ಯಾಡ್ ಟೈಮ್. ಹಂಗಾಗಿ ಆತ ಮಾಡಿದರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಆರೋಪ ಅಂತೂ ಬಂದಿದೆ. ಆ ವ್ಯಕ್ತಿ ಪಾಪ ಆ ರೇಣುಕಾ ಸ್ವಾಮಿ ಅನ್ನೋ ಪಾಪ ವ್ಯಕ್ತಿ ಸತ್ತಿದ್ದಾರೆ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವನ ಹೆಂಡತಿ ಮಕ್ ಮಗುಗೆ, ಈಗ ಹುಡ್ತಾ ಇರೋ ಮಗುಗೆ ಒಳ್ಳೇದಾಗಲಿ, ಅವ್ರ ತಂದೆ ತಾಯಿಗೂ ಒಳ್ಳೇದಾಗಲಿ. ದರ್ಶನ್ ಮನೇಲೂ ಭಾಳ ನೊಂದಿದ್ದಾರೆ, ಇವ್ರಿಗೂ ದೇವರು ಅದನ್ನೆಲ್ಲ ದುಃಖ ಭರಿಸೋ ಶಕ್ತಿ ಕೊಡಲಿ ಅಂದ್ಬಿಟ್ಟು ನಾನು ಹೇಳ್ತೀನಿ ಸರ್. ನಾನು
ಎಲ್ಲೋ ಆ ದಿನಗಳು ಮತ್ತೆ ನೆನಪಾಗುತ್ತಾ ಸರ್ ಅಂತ? ಯಾಕೆಂದ್ರೆ ಜೈಲಿನಿಂದ ಹೋಗ್ಬೇಕಾದ್ರೆ ಹೋಗಿ ಬರ್ತೀನಿ ಅಂದ್ರು ಮತ್ತೆ ಜೈಲು ಹೋಗಿದ್ರು.
ಅದು ಅಲ್ಲಿ ದರ್ಶನ್ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ದಿವಸದಿಂದನೂ ತೂ ಎಂಥ ಕೆಲಸ ಆಗೋಯ್ತು. ಅವತ್ತು ಆ ಹುಡುಗ ಹೇಳಿದ್ದು, ಇದು ಹಿಂಗೆ ತಿರ್ಕೊಂಬಿಟ್ಟು ಬಂದ್ಬಿಡ್ತಲ್ಲಪ್ಪ, ಹಿಂಗೆ ಆಗಬಾರ್ದಿತ್ತು ಅಂದ್ಬಿಟ್ಟು ಅಂತ ಮನ್ಸಿಗೆ ಭಾಳ. ಯಾಕೆಂದರೆ ಯಾರಿಗೂ ಆ ಮನುಷ್ಯ ಅಲ್ಲಿದ್ದಾಗ ಏಕವಚನದಲ್ಲಿ ಮಾತಾಡ್ಸೋದಾಗಲಿ, ಯಾರ ಬಗ್ಗೆನೂ ದುರಹಂಕಾರದಲ್ಲಿ ಮಾತಾಡ್ಸಿ ಎಂಥದ್ದು ಇಲ್ಲ. ಯಾರೇ ಕೈದಿ ಬಸ್ ಅಣ್ಣ ಅಂದರೆ ನಮಸ್ಕಾರ ಅಂತಿದ್ದಿದ್ದು. ಇನ್ನು ಮನೆ ಜನ ಬಂದರೆ ಯಾರೂ ಹೋಗ್ತಾ ಇರಲಿಲ್ಲ. ಜಾಸ್ತಿ ಭೇಟಿ ಮಾಡ್ತಿದ್ದು ಅಂತ ಹೇಳಿದ್ರೆ ಸಂಗೊಳ್ಳಿ ರಾಯಣ್ಣ ಫಿಲಮ್ ಡೈರೆಕ್ಟ್ರು ನಾಗಣ್ಣ ಅಂತ ಇದ್ದಾರೆ, ಅವರು ಭಾಳ ಇದು ಮಾಡೋರು. ಬಂದಾಗ ಬೇಡ ದರ್ಶನ್ ಅವರೇ, ಆಗಿದ್ದಾಗೋಯ್ತು, ಇನ್ನು ಮುಂದೆ ಯಾರು ಇದಾಗಿರಿ, ಚೆನ್ನಾಗಿರಿ, ನಾವೆಲ್ಲ ನಿಮ್ಮ ಜೊತೇಲಿರ್ತೀವಿ ಅಂತೆಲ್ಲ ಹೇಳೋರು ಅವರು. ಅವ್ರವ್ರ ದಿನ ಬಿಸ್ನೆಸ್ ಏನೋ ಮಾತಾಡೋರು, ಫಿಲಮ್ ಡಿವಿಷನ್ ಬಗ್ಗೆ ನಮ್ಗೆ ಅರ್ಥನೇ ಆಗ್ತಾ ಇರಲಿಲ್ಲ ಅವೆಲ್ಲ. ಹಂಗಾಗ್ಬಿಟ್ಟು ಆಯಿತು ಅಂತಿದ್ದು.
ಸರ್, ಸಾಕಷ್ಟು ಚರ್ಚೆ ಆಗ್ತಾ ಇರೋ ವಿಚಾರ ಅಂತ ಅಂದ್ರೆ ದರ್ಶನ್ ಅವ್ರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಜೈಲಿನಲ್ಲಿ ಸಿಗ್ತಾ ಇದೆ ಅಂತ. ಆ ರೀತಿ ಇರುತ್ತಾ ಸರ್? ಪ್ರತ್ಯೇಕವಾಗಿ ಕೊಠಡಿಗಳು ಇರ್ತಾವ?
ಸರ್, ಒಬ್ಬರು ಚೀಫ್ ಮಿನಿಸ್ಟ್ರೋ ಪ್ರಧಾನಮಂತ್ರಿನೋ ಮಿನಿಸ್ಟ್ರೋ ಯಾರು ಬಂದಾಗ ಕೋರ್ಟಲ್ಲಿ ಎ ಕ್ಲಾಸ್ ಪ್ರಿಸ್ನರ್ ಅಂತ ಬರೀಬೇಕು ಸರ್. ಇನ್ನು ಊಟ ತಿಂಡಿ ಎಲ್ಲನೂ ಅವ್ರ ರೂಮ್ಗೆ ಜೈಲಲ್ಲಿ ಏನು ಮಾಡ್ತಾರೆ ಅದನ್ನು ತೊಗೊಂಬಂದು ಕೊಡ್ತಾರೆ.
ಪ್ರತ್ಯೇಕ ಒಂದು ಕೊಠಡಿ ಇರ್ತದೆ ಅಷ್ಟೇ ಸರ್.
ಅಷ್ಟೇ ಅಷ್ಟೇ ಅಷ್ಟೇ, ಯಾರೇ ಬರಲಿ ಸರ್. ಯಾಕೆಂದರೆ ಒಬ್ಬ ಸೆಲೆಬ್ರಿಟಿ ನಾಳೆ ಏನಾದ್ರೂ ಆತನಿಗೆ ಜೈಲೊಳಗಡೆ ವ್ಯತ್ಯಾಸ ಆಯಿತು, ಯಾರೇ ವಿ ಐ ಪಿಗೆ ವ್ಯತ್ಯಾಸ ಆಯಿತು ಅಂದರೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಎಷ್ಟು ಬರ್ತದೆ ಸರ್. ಹಾಗಾಗಿ ಎಲ್ಲ ನಾಲ್ಕು ಸಾವಿರ ಜನ ಬಂದಿಗಳ ಜೊತೆ ಅವ್ರನ್ನೂ ನೋಡ್ಕೋತಾ ಇರ್ತೀವಿ. ಇದೊಂದು ಸ್ವಲ್ಪ ಜಾಸ್ತಿ ನಿಗಾ ಇಟ್ಟಿರ್ತೀವಿ ಸರ್. ಈಗ ಯಾರೋ ಅಭಿಮಾನಿ ಅಂತ ಅವನು ಹೇಳ್ತಾನೆ, ಬಂದಾಗ ಏನಾದ್ರು ತಗೊಂಡು ಚುಚ್ಚೋದು ಏನಾದ್ರು ಮಾಡ್ದ ಹೊಡೆದ ಅದು ದೊಡ್ಡ ಸುದ್ದಿ ಆಯ್ತದೆ. ತಿರ್ಗಾ ನಮ್ಗಳಿಗೆಲ್ಲ ಎನ್ಕ್ವೈರಿ ಅವು ಇವು ಎಲ್ಲ ಇರ್ತವೆ ಸರ್. ಇವೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋಕ್ಕೋಸ್ಕರ ಅವ್ರನ್ನ ಸಪ್ರೇಟ್ ಇಟ್ಟು ನೋಡ್ತಾ ಇರ್ತೀವಿ ಸರ್, ಅಷ್ಟೇ.
ಸರ್, ಮತ್ತೊಂದು ಅಂದರೆ ದರ್ಶನ್ ಅವರು ಮನೆ ಊಟಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ. ಆದರೆ ಮನೆ ಊಟ ಕೊಡೋದು ಎಷ್ಟು ಸರಿ? ಜೊತೆಗೆ ನೀವು ಜೈಲು ಅಧಿಕಾರಿ ಆಗಿದ್ದವರು, ಈ ಥರದ್ದೇನಾದರೂ ಪದ್ಧತಿ ಇದೆಯಾ ಏನು ಸರ್?
ನಮ್ಮ ಮ್ಯಾನ್ಯುಯಲಲ್ಲೇ ಇದೆ, it's discretionary power of the superintendent. ಜೊತೆಗೆ ಈ ಥರ ಬಂದಾಗ ನ್ಯಾಯಾಲಯದಲ್ಲಿ ಕೇಳ್ಕೊತಾರೆ. ಇಲ್ಲಿ ನಮ್ಮಲ್ಲಿ ಸೆಕ್ಯೂರಿಟಿ ಹೇಳ್ಬಿಟ್ಟು, ನೋಡಪ್ಪ ನಿನ್ನೊಬ್ಬನಿಗೆ ಊಟ ತರಿಸಿದ್ರೆ ನಿನ್ನ ಜೊತೆಲಿರೋರು ಎಲ್ಲರೂ ಕೇಳ್ತಾರೆ ಊಟ, ಇಲ್ಲ ನೀನೇ ಅಷ್ಟು ಜನಕ್ಕೂ ತರಿಸ್ಕೊಡ್ತೀನಿ ಅಂದರೆ ಅಷ್ಟನ್ನೆಲ್ಲ ಚೆಕ್ ಮಾಡಿ ನೋಡಿ ಬಿಡೋಕ್ಕೆ ನಮ್ಮಲ್ಲಿ ಜನನೂ ಕಡಿಮೆ ಇರ್ತಾರೆ. ಒಬ್ಬರೇ ವ್ಯಕ್ತಿ ಆಗಿದ್ದಿದ್ರೆ ಅದೊಂಥರ ಇರ್ತಿತ್ತು. ಈಗ ಜೊತೆಲಿರೋರೆಲ್ಲ ಅಷ್ಟೊಂದು ಜನ ಅವರೇ, ಅಲ್ಲಿ ಬೇರೆ ಬೇರೆ ಹುಡುಗರೆಲ್ಲ ಹೇಳ್ಕೊಡ್ತವೆ, ಇದೇನಾ ನಿಮ್ಮ ಬಾಸು ಅವರೊಬ್ಬರೇ ಊಟ ತರ್ಸ್ಕೊತಾವ್ರೆ, ನಿನಗೇನಿಲ್ವಾ? ಇವು ಒಂಥರ ಇವು ಕೋತಿಗೆ ಹೆಂಡ ಕುಡಿಸ್ದಂಗೆ, ಆ ನನಗೂ ತರಿಸ್ಕೊಡು, ನನಗೂ ಊಟ ಬೇಕು, ನನಗೂ ತಿಂಡಿ ಬೇಕು ಅಂತ ಸೂಪರ್ಡೆಂಟ್ ಹತ್ರ ಪ್ರತಿ ಸೋಮ ಸೋಮವಾರ ರೌಂಡ್ಸ್ಗೆ ಹೋದಾಗ, ಸಾರ್ ಅವರೊಬ್ಬರಿಗೆ ಏನು ಸಾರ್ ಊಟ, ನಮಗೂ ಕೊಡಿಸಿ ಸಾರ್ ಅಂತ ಶುರು ಮಾಡಿದ್ರೆ ಆವಾಗ ಕಷ್ಟ ಆಗ್ತದೆ. ಅದು
ಸರ್, ಈ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಈ ಕೊಲೆನೂ ಕೂಡ ಸಮರ್ಥಿಸ್ಕೊಳ್ಳುವಂಥ ಪರಿಸ್ಥಿತಿ ಈಗ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಅವರ ಅಭಿಮಾನಿಗಳು ಒಂದಷ್ಟು ಜನ ಕೊಲೆನೂ ಕೂಡ ಸಮರ್ಥಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಏನು ಹೇಳ್ತೀರಿ ಅಂತ?
ಅದು ತಪ್ಪದು, ತಪ್ಪದು. ನಾವೇ ಸರಿ ತಪ್ಪು ಅಂತ ನಿರ್ಧ ನಿರ್ಧಾರ ಮಾಡೋಂಗಿದ್ರೆ ಕೋರ್ಟ್ ಯಾಕೆ, ಜೈಲು ಯಾಕೆ, ಪೊಲೀಸ್ ಯಾಕೆ? ಪೊಲೀಸ್ ಅವ್ರೂ ಸುಮ್ಮ ಸುಮ್ಮನೆ ಯಾರು ಸಿಗ್ದವ್ರಿಗೆಲ್ಲ ಅದೇನೋ ನೋಡ್ಬಿಟ್ಟು ಕೇಸ್ ಹಾಕಲ್ಲ, ಇಲ್ಲ ಮ್ಯಾಜಿಸ್ಟ್ರೇಟ್ರು darshan ಫ್ಯಾನ್ ಅಂತ ಅವ್ರನ್ನ ಬಿಡಲ್ಲ. ಏನಿರ್ತದೆ ರೆಕಾರ್ಡ್ಸು ಅದರ ಆಧಾರದ ಮೇಲೆ ಮಾಡ್ತಾರೆ. ಅಭಿಮಾನಿಗಳು ಮಾತ್ರ ಈ ಥರ ಎಲ್ಲ ಮಿತಿ ಮೀರಿ ತೀರಾ ಅವರು ಆಡೋದು, ಅತಿ ಆಡೋದು, ಅದು darshan ಅವರ ಮುಂದಿನ ದಿನಗಳಿಗೆ ತೊಂದರೆ ಆಗ್ತದೆ. ಅದನ್ನು ಸಮರ್ಥ ಅವರು ಸಮರ್ಥಿಸ್ಕೋಬಾರ್ದು, ದೇವ್ರನ್ನ ಕೇಳ್ಕೋಬೇಕು. ರೇಣುಕಾಸ್ವಾಮಿ ಆತ್ಮಕ್ಕೆ ಶಾಂತಿ ಸಿಗಲಿ, ನಮ್ಮ ಬಾಸು ಏನು ತಪ್ಪಿಲ್ಲದೆ ಇದ್ದಂಗೆ ಹೊರಗಡೆ ಬಂದು ಒಳ್ಳೆ ಜೀವನ ನಡೆಸಲಿ, ನಾವು ಅದನ್ನು ನೋಡಿ ಸಂತೋಷ ಪಡ್ತೀವಿ ಅಂತ. ಅದು ಬಿಟ್ಟು ರೈಲ್ ಮೇಲೆ, ಟ್ಯಾಂಕ್ ಮೇಲೆ, ಟ್ಯಾಂಕಿ ಮೇಲೆಲ್ಲ ಹತ್ಬಿಟ್ಟು ಬಿದ್ದೋಯ್ತೀನಿ, ಕುಯ್ಕೊಂಬಿಡ್ತೀನಿ ಅಂತ ಹೇಳಿದ್ರೆ ಅದರಿಂದ ಏನೂ ಆಗಲ್ಲ.
ಸರ್, ಈಗ ಕೊಡೆದಾಗಿ ಸರ್, darshan ಅವ್ರಿಗೆ ಏನು ಹೇಳ್ತೀರಿ ಅಂತಂದರೆ, ಸಾಕಷ್ಟು ವರ್ಷಗಳ ಜೈಲಲ್ಲಿ ಕೆಲಸ ಮಾಡಿದಿರಿ, ಸಾವಿರಾರು ಕೈದಿಗಳನ್ನ ನೋಡಿರ್ತೀರಿ, ಈ ಈ ಸಂದರ್ಭದಲ್ಲಿ darshan ಅವ್ರಿಗೆ ಏನು ಹೇಳ್ತೀರಿ ಅಂತ?
Sir, man is the child of circumstances. ಮಾ.